ಸಿಲ್ವರ್ ಯೂಟ್ಯೂಬ್ ಸಿಗುತ್ತೆ, ಆಮೇಲೆ ಗೋಲ್ಡ್ ಯೂಟ್ಯೂಬ್, ಆಮೇಲೆ ಐವನ್ ಯೂಟ್ಯೂಬ್. Okay, thank you. ಆಮೇಲೆ ನಮ್ಮ ಅಕ್ಕಗೆ ಫುಲ್ ಯೂಟ್ಯೂಬ್ ಚಾನೆಲ್ ಫೇಮಸ್ ಮಾಡ್ಬಿಡ್ತಾರೆ. ಓ, thank you ಮಗನೇ.
ಇಲ್ಲಿ ಏನ್ ನಡೀತಾ ಇದೆ?
Hi guys, welcome back to Unique Girl Shilpa.
Channel.
ಎಲ್ಲರೂ ಹೇಗಿದ್ದೀರಾ?
ಏನಮ್ಮ ಹೇಳ.
I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇಲ್ಲಿ ನಮ್ಮ ಟ್ರಿಪ್ ಲಾಸ್ಟ್ ವ್ಲಾಗ್ ಆಗಿರುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನಮ್ಗೆ ಯಾವಾಗ್ಲೂ ಬೈತಾನೆ ಇರ್ತಾರೆ, ಟ್ರಿಪ್ಗೆ ಹೋದಾಗೆಲ್ಲ ಬೈತಾನೆ ಇರ್ತಾರೆ.
ಸೊ ಎಂಜಾಯ್ ಮಾಡಿ. ಏನು ಮಾತಾಡ್ತಾ ಇದೀವಿ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ.
ನಿಮ್ಮ ಒಪಿನಿಯನ್ ಏನ್ ನವೀನ್ ಅವರೇ?
ಇಲ್ಲಿ ನಮ್ಮಮ್ಮ ಎಲ್ಲರನ್ನೂ ಬೈತಾ ಇದ್ದಾರೆ, ನೀವು ಯಾರು ರೆಡಿನೇ ಆಗಲ್ಲ ಬೇಗ, ಟ್ರಿಪ್ಪಿಗೆ ಬಂದರೂ ನಿದ್ದೆ ಮಾಡ್ತಾ ಇರ್ತೀರಾ, ಮನೇಲಿದ್ರೂ ನಿದ್ದೆ ಮಾಡ್ತಾ ಇರ್ತೀರಾ, ಆಚೆ ಬಂದಾಗ ಅಟ್ಲೀಸ್ಟ್ ಒಂಚೂರು ಬೇಗ ಎದ್ದು ರೆಡಿ ಆಗಬೇಕು ಅಂತೆಲ್ಲ ಇಲ್ಲಿ ಬೈತಾ ಇದ್ದಾರೆ.
ಇವರಿಬ್ರು ತುಂಬಾ ತುಂಬಾ ಬೇಗ ರೆಡಿ ಆಗ್ತಾರೆ. ಇದು ನಮ್ಮ ರೂಮ್.
ಬೈತಾ ಇಲ್ಲ, ಹೊಗಳ್ತಾ ಇದ್ದಾರೆ.
ಇಲ್ಲಿಂದ ಮುರುಡೇಶ್ವರಕ್ಕೆ ಫೈವ್ ಮಿನಿಟ್ಸ್, ದೇವಸ್ಥಾನ ಹತ್ರನೇ ರೂಮ್ ಮಾಡಿರೋದು.
So this is our trip ಕತೆ. ಹಿಂಗಿತ್ತು ನಮ್ಮ ಟ್ರಿಪ್ ಕತೆ. ಅದಾದ ಮೇಲೆ ಇವರೆಲ್ಲ ರೆಡಿ ಆಗಿದ್ರಲ್ಲ, ಸೊ ಇವ್ರದ್ದು ಒಂದು ವಿಡಿಯೋ ಕ್ಲಿಪ್ ಇರಲಿ ಅಂದ್ಬಿಟ್ಟು ಇಲ್ಲಿ ನಾವು ಸ್ವಲ್ಪ ಆಡ್ಕೊತ ಇದ್ವಿ, ಅದನ್ನೇ ನಾವು ನಗ್ತಾ ಇರೋದು. ಅದಾದ ಮೇಲೆ ನಾವು ನಡ್ಕೊಂಡು ಬರ್ತಾ ಬರ್ತಾ ನಮ್ಮ ರೂಮಿಂದ ಹತ್ರ ಇತ್ತು ಸೊ ದೇವಸ್ಥಾನ. ಇಲ್ಲಿ ನಡ್ಕೊಂಬರ್ಬೇಕಾದ್ರೆ ಹೂವು ಅಂಗಡಿ ಇತ್ತು. ಎಲ್ಲೋದ್ರೂ ಇವ್ರು ಹೂವು ತೊಗೊಳಕ್ಕೆ ಹೊಡೋಗ್ಬಿಡ್ತಾರೆ. ಸೊ ನಾವ್ಯಾರು ಬೇಡ ಬೇಡ, ನಮ್ಗೆ ಇವಾಗೇ ಸೆಕೆಯಲ್ಲಿ ಏನೂ ಜಡೆ ಎಲ್ಲ ಹಾಕ್ಕೊಂಡಿಲ್ಲ ಏನಿಲ್ಲ, ಅದರಲ್ಲಿ ಹೂವು ಬೇರೆ ಎಲ್ಲಿ ಇಟ್ಕೊಳ್ಳೋಣ ಅಂತ ನಾವೆಲ್ಲ ರೇಗಿಸ್ತಾ ಇದ್ದೀವಿ. ಆಮೇಲೆ ಎಲ್ಲರದು ನಮ್ಮದು ಡ್ರೆಸ್ ಅಟೈರ್ ಎಲ್ಲನೂ not tradition ಆಗಿ ಏನಿರಲಿಲ್ಲ. ಸೊ ಅದಕ್ಕೆ ಬೇಡ ನಮಗೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಅದಾದಮೇಲೆ ಸೊ ಫೈನಲಿ ಆಚೆ ಬಂದು ಚಪ್ಪಲಿ ಎಲ್ಲ ಬಿಟ್ಟು ಇಲ್ಲಿ ಒಳಗಡೆ ರೀಚ್ ಆದ್ವಿ. ತುಂಬ ಜನ ಇದ್ದರು, ಬಟ್ ಆದರೂ ನಮಗೆ ಬೇಗ ದರ್ಶನ ಆಯಿತು, ಅಷ್ಟೊಂದೇನು ರಶ್ ಅನಿಸಿಲ್ಲ.
ಶೋಭಿತಲ್ಲ, ಶೋಭಿತ್ ಅತ್ತೆ ಕೈ ಹಿಡ್ಕೊ, ಅತ್ತೆ ಮುಂದೆ ಅತ್ತೆ ನೋಡ್ಕೊಂಡು ಹೋಗು.
ಇಲ್ಲಿ ನೀವು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಾವೆಲ್ಲರೂ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಅಟೈರ್ ಎಲ್ಲರದು ಟ್ರೆಡಿಷ್ನಲ್ ಆಗಿರುತ್ತೆ, ಯಾಕಂದರೆ ನಾವು ಫಸ್ಟು ಮುರುಡೇಶ್ವರಾಗ ಹೋಗ್ತಾ ಇದ್ದೀವಲ್ವ, ಮುರುಡೇಶ್ವರ ದೇವಸ್ಥಾನ. ಸೊ ಎಲ್ಲರದು ಅಟೈರ್ ಈ ಥರ ಇತ್ತು.
ವರ್ಷ ಪೂರ್ತಿ ಕುಡ್ದಿರೋ ನೀರೆಲ್ಲ ಬಾಡಿಲೇ ಬರ್ತಾ ಇದೆ. ಸೆಕೆಂಡ್ ಎರಡೇ ದಿವಸದಲ್ಲಿ ಫುಲ್ ಎಲ್ಲ ಸ್ವೆಟ್ ಆಗೋಗ್ಬಿಟ್ಟಿದೀವಿ. ಈ ಪಾಟಿ ನೋಡಕ ಮಾಡಕ
ಮಾತು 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 ಎಲ್ಲೋದ್ರೂ ನಮ್ಮದು ಮಾತು. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವು ಎಷ್ಟು ಮಾತಾಡ್ತೀವಿ ಅಂತ. ಸೊ ಅದಾದ ಮೇಲೆ ಇಲ್ಲಿ ರೀಚ್ ಆದ್ವಿ ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಅದು. ಸೊ ಅದೊಂದು ವ್ಯೂ ನಂಗೆ ಇಷ್ಟ ಆಯಿತು ವಾಟರ್ದು. ಬಟ್ ನೀರೇನು ಅಷ್ಟು ಚೆನ್ನಾಗಿಲ್ಲ. ಆ ಬೀಚಲ್ಲಿ ಯಾಕಾದರೂ ಆಟ ಆಡ್ದು ಅಂತ ಅನಿಸ್ಬಿಡ್ತು. ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ, ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇವಾಗ ಎಲ್ಲರೂ ಕ್ಯೂ ಅಲ್ಲಿ ನಿಂತಿದ್ದೀವಿ. ಸೊ ಇಲ್ಲೂ ಮಾತಾಡ್ತಾ ಇದ್ದೀವಿ. ಏನು ಮಾತಾಡ್ತಾ ಇದ್ದೀವಿ? ನಾನ್ಸೆನ್ಸ್ ಟಾಕ್ಸ್ ಇರುತ್ತಲ್ಲ, ಆ್ಯಸ್ ಯೂಶುವಲ್ ಕಾಮಿಡಿ ಗಾಸಿಪ್ಸ್ ಹಾಗೇನೆ ಮಾತಾಡಿಕೊಂಡು. ಅದಾದ ಮೇಲೆ ಇಲ್ಲಿ ನಮ್ಮ ಆ್ಯಂಟಿ ಎಲ್ಲರಿಗೂ ದೇವಸ್ಥಾನದ ಬಟ್ಟೆ ಇಡ್ತಾ ಇದ್ದಾರೆ. ಬಟ್ ಅವರೇ ಹೇಳ್ತಾ ಇದ್ದಾರೆ, ನಿಮ್ಗೆ ಬಟ್ಟೆ ಇಟ್ರು ಏನು ನಿಲ್ತಾ ಇಲ್ಲ ಸೆಕೆಗೆ, ಅಷ್ಟು ಸ್ವೆಟ್ ಇತ್ತು, ಅಷ್ಟು ಸ್ವೆಟ್ ಆಗಿದ್ವಿ. ಎಷ್ಟು ಬಿಸಿಲಿತ್ತು ಅಂದರೆ ಅಷ್ಟು ಬಿಸಿಲಿತ್ತು, ಹೇಳಂಗೆ ಇಲ್ಲ.
ಯಾರು ಸ್ವೆಟ್ ಆಗಿದ್ರು ಎಲ್ಲ, ನಾನಂತೂ ಕಂಪ್ಲೀಟ್ಲಿ ಸ್ವೆಟ್ ಆಗಿದ್ದೆ. ನಾನಿನ್ನೂ ಅವಾಗ ತಾನೇ ಸ್ನಾನ ಮಾಡಿ ನಾವು ಅಲ್ಲಿ ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ನಡ್ಕೊಂಡು ಹೋಗಿರ್ಬೋದೇನೋ ದೇವಸ್ಥಾನದ ಹತ್ರಕ್ಕೆ. ಅಷ್ಟಕ್ಕೇ ನಾನು ಇಷ್ಟು ಸ್ವೆಟ್ ಆಗಿದ್ದೀನಿ. ಅಷ್ಟು ಸ್ವೆಟ್ ಆಗುತ್ತೆ ನನಗಂತೂ. ಇದಂತೂ ಬ್ಯಾಡಲ್ಲಿ ಬ್ಯಾಡ್ ಥಿಂಗ್ ನನ್ನ ಇದರಲ್ಲಿ ಆಗೋದು. ಅದಾದಮೇಲೆ ನಾವೆಲ್ಲರೂ ಇಲ್ಲಿ ಕುತ್ಕೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇಲ್ಲೊಂದು ನಮ್ದು ಎಲ್ಲರದು ನಾವು ಎಷ್ಟು ಜನ ಹೋಗಿದ್ವೋ ಅಷ್ಟು ಜನದ್ದು ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಇರಲಿ ಅಂತ. ಬೇರೆ ಟ್ಯೂಷನ್ ಸ್ಟೂಡೆಂಟ್ಸ್ ಎಲ್ಲ ಅವ್ರು ಬಂದಿಲ್ಲ ನಮ್ಮ ಜೊತೆ, ಅವ್ರು ಬೇಗ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೊರಟೋಗ್ಬಿಟ್ಟಿದ್ರು. ಸೊ ನಾವಿದು ಹತ್ರ ಎಲ್ಲ ಹೋಗಿಲ್ಲ, ಯಾಕಂದರೆ ಆ ಬಿಸಿಲಲ್ಲಿ ಏನು ಹೋಗ್ತೀರಾ ಹೇಳಿ. ಸೊ ಅದಾದಮೇಲೆ ಇಲ್ಲಿ ಆಚೆ ಬಂದ ಮೇಲೆ ಇಲ್ಲಿ ಏನೋ ಪೂಜೆ ನಡೆಸ್ತಾ ಇದ್ರು. ಸೊ ಹಂಗೆ ಒಂದು ಅದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ಆ ಪೂಜೆದು ಒಂದು ವೀಡಿಯೋ ಮಾಡ್ಕೊತ ಇಲ್ಲಿ ನಾನು ನಮ್ಮ ಅಕ್ಕ ಮಗಳು ಇಬ್ಬರೂ ನಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇಲ್ಲಿ ನಮಗೆ ಒಂದು ಹಳೆ ಬಾವಿ ಕಾಣಿಸ್ತು. ಸೊ ಅದು ಒಂದು ವೀಡಿಯೋ ಮಾಡಿಕೊಂಡು ಅದಾದ ಮೇಲೆ ಪೂಜೆ ಮಾಡಿದವರಿಂದನೂ ನಾವು ಆಚೆಗೆ ಹೊರಟ್ವಿ. ಅದಾದ ಮೇಲೆ ಇಲ್ಲಿ ಆಚೆ ಬರೋದಕ್ಕೆ ರಾಂಗ್ ದಾರಿಯಲ್ಲಿ ಬಂದು ಸೊ ಅಲ್ಲೇ ನುಗ್ಗಿ ಎಲ್ಲರೂ ಬಂದು ಇಲ್ಲಿ ಕಾಮಿಡಿ ಮಾಡಿಕೊಂಡು ಅದಾದಮೇಲೆ ಆಚೆ ನಮ್ಮ ಪಾಪು ಇಲ್ಲಿ ಫೋಟೋಶೂಟ್ ಮಾಡ್ತಾ ಇದ್ದಾನೆ ಅವ್ರ ಮಮ್ಮಿದು.
ನ್ಯಾಷನಲ್ ಫೋಟೋಗ್ರಾಫರ್ ಅವ್ರ ಮಮ್ಮಿಗೆ.
ಸೊ ಹೀಗಿತ್ತು ನಮ್ಮ ಟ್ರಿಪ್ ಪರಿಸ್ಥಿತಿ, ಒಂಥರ ಆಸಮಾಗಿತ್ತು. ಅದಾದ ಮೇಲೆ ರೀಚ್ ಆದ್ವಿ ಇಲ್ಲಿ ರೂಮ್ ಹತ್ರ. ನಾವಿದ್ದಿದ್ದ ರೂಮು ಬೇರೆ ಕಡೆ, ಇಲ್ಲಿ ಟ್ಯೂಷನ್ ಸ್ಟೂಡೆಂಟ್ಸ್ಗೆ ಅಂತ ಒಂದು ದೊಡ್ಡ ಹಾಲ್ ಮಾಡಿದರು. ಸೊ ಅಲ್ಲಿಗೆ ಬಂದಾಗ ಬಿರಿಯಾನಿ ಊಟ, ಚಿಕನ್ ಫ್ರೈ ಅಂತೂ ಆಸಮಾಗಿತ್ತು. ಎಲ್ಲರೂ ತಿಂದು ನಾಸ್ಕಕ್ಕೇ ಇವಾಗ ನಾವು ಎಕೋ ಬೀಚ್ಗೆ ಹೋಗ್ತಾ ಇದ್ದೀವಿ.
ಹಾಯ್ ಎಲ್ಲರೂ, ನಮ್ಮ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಏನು ಮಾತಾಡೋಕ್ಕಾಗಲ್ಲ. ಇವಾಗ ಎಲ್ಲಿ ಬಂದಿದ್ದೀವಿ ಅಂತ? Eco beach, eco beach, eco beach Kasaragod.
Eco beach, eco eco beach,
Kasaragod ಸಖತ್ತಾಗಿದೆ ಅಲ್ಲ? ಇಲ್ಲಿ ಅನ್ಸುತ್ತಲ್ಲ ಫಿಲಮ್ ಎಲ್ಲ ಮಾಡಿರೋದು ಅವರು.
ಹಾ, ಚೆನ್ನಾಗಿದೆ ಬೀಚ್.
ಸಖತ್ತಾಗೈತೆ ಬೀಚ್, ನೀಟಾಗೈತೆ ಒಂಥರ.
ನೀಟ ನೀಟ್ನೆಸ್ ಇದೆ. ಗೋಕರ್ಣ ಬೀಚ್ಗಿಂತ ಚೆನ್ನಾಗಿದೆ.
ಎಲ್ಲರೂ ವಿಸಿಟ್ ಮಾಡಿ.
ಹಾ, ಚೆನ್ನಾಗಿದೆ.
ಗೋಕರ್ಣಕ್ಕಿಂತ ಇದೆ ಸಖತ್ತಾಗಿದೆ, ನೀಟಾಗಿದೆ. ವಾಶ್ರೂಮ್ಸ್ ಎಲ್ಲ ನೀಟಾಗಿದೆ ನೋಡು, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ.
ಆಂಬಿಯನ್ಸ್ ಚೆನ್ನಾಗಿದೆ.
ಆಂಬಿಯನ್ಸ್ ಚೆನ್ನಾಗಿದೆ. ಎಲ್ಲರೂ ಬನ್ನಿ. ನಾವಂತೂ ಬಿಸಿಲಿಗೆ ಯಾವ ನೀರು ಬೇಡ ಏನು ಬೇಡ ಅಂತ ಸುಮ್ಮನೆ ಇಲ್ಲೆಲ್ಲ ಬ್ಯಾಗ್ ಇಟ್ಕೊಂಡು ಕೂತಿದೀವಿ.
ನೀರು ಅಲ್ಲ, ನೀರು ಚೆನ್ನಾಗಿದೆ ಫ್ರೆಂಡ್ಸ್, ಆದ್ರೆ ನಮ್ಗೆ ವಾಶ್ರೂಮ್ ಎಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ನೀರ್ ಚೆನ್ನಾಗಿದೆ, ನಮ್ಗೆ ಬೋರ್ ಆಗಿದೆ. ಹ್ಮ್ ಹೋಗೋದಕ್ಕೆ ಎಲ್ಲ ಸ್ನಾನಕ್ಕೆಲ್ಲ. ಅದಕ್ಕೆ ಇವತ್ತು ಕ್ವಿಟ್ ಮಾಡಿದೀವಿ. ಬೇರೆಯವರೆಲ್ಲರೂ ಆಟ ಆಡಕ್ ಹೋಗ್ತಾ ಇದಾರೆ.
ಯಾರೇ ಎಲ್ಲ ಹೋದ್ರೂ ಎಕೋ ಬೀಚಿಗೆ ಹೋದರೆ ಮಾತ್ರ ಸಕ್ಕತ್ತಾಗಿದೆ. ಸೊ ನೀರೆಲ್ಲ ಸಕ್ಕತ್ತಾಗಿತ್ತು. ಆಮೇಲೆ ಕ್ಲೀನಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ ಬೀಚ್ನಂತೂ. ಆ ವೈಬ್ ಅಂತೂ ಚೆನ್ನಾಗಿದೆ. ಮತ್ತು ತುಂಬ ಜಾಸ್ತಿ ಜನನೂ ಇರಲ್ಲ, ಆಮೇಲೆ ಅಷ್ಟು ಗಲೀಜಿಲ್ಲ. ಬೇರೆ ಬೀಚಸ್ ಎಲ್ಲ ಕಂಪೇರ್ ಮಾಡಿದ್ರೆ this is the best beach. ಯಾರಾದರೂ ಹೋದ್ರೆ ಇಲ್ಲಿ ಪಕ್ಕಾ ಹೋಗಿ ಆಡಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಮ್ಮ ಅಕ್ಕ ನಮ್ಮ ಅಕ್ಕ ಮಕ್ಕಳು ಎಲ್ಲರೂ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅದಾದ ಮೇಲೆ ಇಲ್ಲಿ ನೋಡಿದೆ, ಇಲ್ಲಿ ಒಂದು ಹುಚ್ಚರ ಸಂತೆ ಇತ್ತು.
ಸತ್ತೋಗಿದ್ದಾನೆ ನನ್ನ ತಮ್ಮ.
ಸೊ ಆಬ್ವಿಯಸ್ಲಿ ಫ್ರೆಂಡ್ಸ್ ಹೋದ್ರೆ ಹಿಂಗೆ ಇರುತ್ತಲ್ಲ, ಇಲ್ಲಿ ಎಲ್ಲರನ್ನೂ ಈ ಥರ ಮಾಡಿ ಮಲಗಿಸಿದ್ದಾರೆ.
ಇಕೋ ಬೀಚ್ ಅಲ್ಲಿ ಸತ್ತೋಗಿದ್ದಾನೆ. ಮಣ್ ಮಾಡಿದೀವಿ.
ಈ ಥರ ನೋಡೋದಕ್ಕೆ ಒಂಥರ ಕಾಮಿಡಿಯಾಗಿರುತ್ತೆ. ಬಟ್ ಇವ್ರು ಹೆಂಗೆ ಎಂಜಾಯ್ ಮಾಡ್ತಿದ್ರು ಅಂದ್ರೆ ಅಷ್ಟು ಎಂಜಾಯ್ ಮಾಡ್ತಿದ್ರು. ನನಗಂತೂ ಸಾಕೇ ಆಗ್ಬಿಟ್ಟಿತ್ತು.
ಮೊಯೆ ಮೊಯೆ ಮಾತಾಡ್ರಿ, ಇವ್ರ ಹತ್ರ ಮಾತಾಡ್ಸೋಣ ಬರ್ರಿ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಏ ಚೂ ಬಾಯಿಗೆಲ್ಲ ಹಾಕ್ಬೇಡಿ, ನಿಮ್ಮ ಒಪಿನಿಯನ್ ಹೇಳಿ.
ಮಾತಾಡಿ.
ನಾನು ಎಲ್ಲಾ ಕಡೆನೂ ಓಡಾಡಿ ಎಲ್ಲಾನು ನೋಡಿ ಮನಸ್ಸಿಗೆ ಬೇಸರ ಇತ್ತು, ಇಲ್ಲಿ ಬಂದು.
ಇಲ್ಲಿ ನಾನು ನಮ್ಮ ಅಕ್ಕ ಇಬ್ಬರು ಕೂತಿದ್ವಿ. ಸೊ ಇವರೆಲ್ಲ ನೀರಲ್ಲಿ ಆಟ ಆಡ್ಕೊಂಬಂದಿದ್ರಲ್ವ, ಸೊ ನಮ್ಗೆಲ್ಲಿ ಮರಳೆಲ್ಲ ಆಗುತ್ತೋ ಅಂದ್ಬಿಟ್ಟು ನಾವು ಇವ್ರನ್ನೆಲ್ಲ ದೂರ ಕಳಿಸ್ತಾ ಇದೀವಿ, ಹೋಗಿ ಹೋಗಿ ಸೈಡ್ಗೆ ಹೋಗಿ ಅಂತ. ಅದಾದ ಮೇಲೆ ಇಲ್ಲಿ ಬಂದು ಒಂದು ಫನ್ನಿ ಟಾಕ್.
ರಮೇಶ್ ಅಣ್ಣ ರಮೇಶ್ ಅಣ್ಣ ಜಗಣ ಎಲ್ಕೋ ಹೋಗ್ಬಿಟ್ಟನೆ, ಏನಿಲ್ಲ ಮಾಡಿಲ್ಲ, ನಾವ್ ಏನು ಅನ್ಕೊಳ್ಳೋದು ಅಂತಾನೆ. ನಾಲ್ಕು ಗಂಟೆಗೆ ಎಬ್ಬರಿಸ್ಬಿಟ್ಟು ಮಾವ ಬೀಗ ಹಾಕೊಂಡು ಸೀದಾ ಬಂದು ನಿಮ್ ರೂಮಾಗ ಮಲ್ಗ್ಯಾನೆ.
ನಾವಂತೂ ಬೀಚಲ್ಲಿ ಆಟ ಆಡಿಲ್ಲ, ಬೇರೆ ಎಲ್ಲರೂ ಬೀಚಲ್ಲಿ ಆಟ ಆಡಿದ್ರು. ಸೊ ಅದು ಬೀಚೆಲ್ಲ ಮುಗಿಸ್ಕೊಂಡು ಬಂದಾದ ಮೇಲೆ ಇಲ್ಲಿ ಊಟಕ್ಕೆ ರೆಡಿ ಮಾಡಿದರು ನಮ್ಮ ಭಟ್ರು. ಸೊ ಫಿಶ್ ಫ್ರೈ ಎಲ್ಲನೂ, ಫಿಶ್ ಸಾಂಬಾರ್, ವೈಟ್ ರೈಸ್ ಎಲ್ಲನೂ. ನಾನಂತೂ ಬಿರಿಯಾನಿ ತಿಂದೆ, ಬೆಳಗ್ಗೆದೇ ಬಿರಿಯಾನಿ ಮಿಕ್ಕಿತ್ತು, ಅದೇ ಬಿರಿಯಾನಿ ತಿಂದೆ. ಆಮೇಲೆ ಇಲ್ಲಿ ಸೌತೆಕಾಯಿ ಕೂಡ ಕಟ್ ಮಾಡಿ ಇಟ್ಟಿದ್ರು. ಸೊ ಎಲ್ಲರೂ ಫಿಶ್ ಹೊಡೆದ್ರು, ಎಲ್ಲರಿಗೂ ಹೊಟ್ಟೆ ಹಸ್ಕೊಂಬಿಟ್ಟಿತ್ತಲ್ವ ಬೀಚಲ್ಲಿ ಆಟಾಡಿ.
ಫಿಶ್ ಫಿಶ್ ತಿಂತಾ ಇದ್ದಾರೆ ನಮ್ಮ ಮಮ್ಮಿ.
ಸೊ ಎಲ್ಲರೂ ಬಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು.
ಇವ್ರಂತೂ ಮೇಕಪ್ ಮಾಡಿ ಮಾಡಿ ಸುಸ್ತಾಗಿ ಈ ತರ.
ನಾನು ಮಾತ್ರ ಮಾಡಿಲ್ಲ. I hate biryani, ಬಿರಿಯಾನಿನೇ ತಿಂದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಆಪ್ಷನ್ ಇಲ್ಲ.
ಅಯ್ಯೋ ಸತ್ತೋಗ್ತೀನಿ, ನೀರ್ ಬೇಕು ನಂಗೆ.
ನಂಗೆ ಫಿಶ್ ಎಲ್ಲ ಇಷ್ಟ ಇಲ್ಲ, ಸೊ ನಾನು ಬಿರಿಯಾನಿನೇ ತಿಂದೆ.
ನೋಡಿ ಬರೀ ಇವ್ರದ್ದು ಇದೇ ಆಯ್ತು. ಅಲ್ಲಿ ಬೀಚ್ ತುಂಬಾ ನೀರಿದೆ, ಅದ್ ಬಿಟ್ಬಿಟ್ಟು ಇಲ್ಲಿ ಕುಡಿತಾರೆ.
ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಟ್ಯೂಷನ್ ಸ್ಟೂಡೆಂಟ್ಸು ಮತ್ತು ಇಲ್ಲಿ ನಮ್ಮ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಹಾ, ನಮ್ನ ಟಾರ್ಚರ್ ಕೊಡ್ತಾರೆ.
ಸೊ ಎರಡು ಬಸ್ಸಲ್ಲಲ್ವ ನಾವು ಹೋಗಿದ್ದು, ಅಷ್ಟು ಜನಕ್ಕೂ ಭಟ್ರು ಅಂತೂ ಊಟ ಅಂತೂ ಸಖತ್ತಾಗಿ ಮಾಡಿಕ್ಕಿದ್ರು, ಹೇಳ್ದಂಗೆ ಇಲ್ಲ.
ನೀನ್ ಬರೀ ತಿನ್ನೋದೆ.
ಇದು ಅಂತೂ ಹಂಡ್ರೆಡಲ್ಲಿ ಹಂಡ್ರೆಡ್ ಕೊಡ್ತೀನಿ. ಆಮೇಲೆ ನಮ್ಮನ್ನ ಕರ್ಕೊಂಡು ಹೋಗಿದ್ರಲ್ಲ ಅವರು ಅಷ್ಟೇ, ನಮ್ಮ ಅಣ್ಣನೇ, ಅಣ್ಣ ಅಕ್ಕನೇ ಆರ್ಗನೈಸ್ ಮಾಡಿದ್ದಿದ್ದು ಟ್ಯೂಷನ್ ಸ್ಟೂಡೆಂಟ್ಸ್ಗೆ ಎಲ್ಲರ್ಗು. ಅದರಲ್ಲಿ ನಾವು ಹೋಗಿದ್ವಿ. ಸೊ ಸಖತ್ತಾಗಿ ಮ್ಯಾನೇಜ್ ಮಾಡ್ಕೊಂಡು ಕರ್ಕೊಂಬಂದರು. ಎಲ್ಲರನ್ನೂ ಮಾಡೋದು ಮ್ಯಾನೇಜ್ ಮಾಡೋದು ಕಷ್ಟ, ಒಂದು ಏಯ್ಟಿ ಟು ಏಯ್ಟಿ ಫೈವ್ ಮೆಂಬರ್ಸ್ನ. ಸೊ ಆದರೂ ಅವ್ರು ಮ್ಯಾನೇಜ್ ಮಾಡಿ ಕರ್ಕೊಂಬಂದರು. ಅದಾದ ಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಒನ್ ಅವರಿಗೆ ಬಂದ್ವಿ. ಸಖತ್ತಾಗಿತ್ತು ಒನ್ ಅವರ್ ಅಂತೂ. ಬಟ್ ಏನಂದರೆ ಬಿಸಿಲು ಟೈಮಲ್ಲಿ ಹೋಗ್ಬಾರ್ದು, ಹೆವಿ ಬಿಸಿಲು. ನಾವು ಹೋಗಿದ್ದಂತೂ ಅಲ್ಲಿ ಫೋರ್ಟಿ ಒನ್ ಡಿಗ್ರಿ ಇತ್ತು ಬಿಸಿಲು, ಸಾಕು ಸಾಕಾಗಿತ್ತು. ಇಲ್ಲಿ ಫೈಟ್ ಮಾಡ್ತಾಯಿದ್ದಾರೆ ಅವರು ಅವ್ರ ಮಮ್ಮಿ, ಹಂಗಂಗೆ ಕಾಮಿಡಿ ಕಾಮಿಡಿ ಮಾಡಿಕೊಂಡು ಹಂಗಂಗೆ ಫೈಟ್ ಮಾಡ್ತಾಯಿದ್ದಾರೆ. ಇದೆಲ್ಲ ಕ್ಲಿಪ್ಸಿಂಗ್ ಕ್ಲಿಪ್ಪಿಂಗ್ಸ್ ಇರಬೇಕು, ಯಾಕಂದರೆ ಒಂಥರ ಚೆನ್ನಾಗಿರುತ್ತೆ. ಅದಾದ ಮೇಲೆ ಒಂದು ಫೋರ್ ಬೋಟಲ್ಲಿ ಎಲ್ಲರೂ ಸಪ್ರೇಟಾಗಿ ಹೋದ್ವಿ. ಪರ್ ಪರ್ ಪರ್ಸನ್ ಹಂಡ್ರೆಡನ್ನು ತೊಗೊಂಡ್ರು. ಸೊ ನಾವು ಜಾಸ್ತಿ ಜನ ಇದ್ದಿದ್ದಕ್ಕೆ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರು. ಈ ಥರ ಇತ್ತು ನಮ್ಮ ಒಂದು ಬೋಟ್ನ ಎಕ್ಸ್ಪೀರಿಯನ್ಸ್.
ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಮಾತಾಡ್ತಾನೆ ಇದ್ದಾರೆ ನೋಡಿ, ಮಾತು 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 ನಮ್ಮದು ಅಕ್ಕ ತಂಗಿರೆಲ್ಲ ಸೇರಿಕೊಂಡ್ರೆ ಮಾತು. ಅದರಲ್ಲಿ ನಮ್ಮ ಜೊತೆ ಇನ್ನೂ ಇಬ್ಬರು ಜಾಯ್ನ್ ಆಗಿದ್ರು, ಪಾವನ ಮತ್ತು ಸಹನ. ನಾವು ಎಲ್ಲರೂ ಒಂದು ಒಳ್ಳೆ ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ ಟ್ರಿಪ್ನ ಮಾತ್ರ. ಹೇಳಂಗಿಲ್ಲ, this is the best trip ನಾವು ಹೋಗಿರೋದ್ರಲ್ಲಿ, ಮೆಮೊರೇಬಲ್ ಟ್ರಿಪ್ಪು, ಸಖತ್ತಾಗಿತ್ತು.
ಆಮೇಲೆ ನೋಡಿ ನೋಡು, ಹೋಗಿ ಬಂದು ನನ್ನ ಹತ್ರ ಬರ್ತಾನೆ. ಸ್ಟ್ಯಾಂಡ್ ಸ್ಟ್ಯಾಂಡ್. ಮಂಜಮ್ಮ ಅದು ಸೈಡ್ ಮಾತ್ರ ಗೊತ್ತಾಯ್ತಾ? ರೈಟ್ ಅವ್ರೆ. ಹಾ, ಏ ನಾನು ನೀಟು ಮಂಜಮ್ಮನೆ ಕಾಣ್ತಾ ಇಲ್ಲ. ಹಾಯ್ ಕಿಶೋರ್, ಹಾಯ್ ಭವ್ಯಕ್ಕ. ಹಾ ಹೇಳಿ. ನಾವು ಬಂದಾಗ ಹೋಗ್ಬೇಕಂತ ನಾಲ್ಕು ಆರಕ್ಕೆ ಬಂದಿದ್ದು, ಸ್ಟಾರ್ಟ್ ಮಾಡಿದ್ದು ನಾಲ್ಕು ಆರು ಅಂದ್ರೆ ನಾವು ಎಷ್ಟು ಗಂಟೆ ಬಂದ್ವಿ? ಟೈಮ್ ಇದೆ ಇನ್ನು ಒಂದೂವರೆ ಅವರ್ ತಾನೆ ಹೇಳಿದ್ದು. ನಾಲ್ಕು ಗಂಟೆ ಒಂದೂವರೆ ಅವರ್. ನಾನು ನೋಡಿ ಕೂಡ.
ನಿನ್ ಹೆಂಡ್ರಂಗ್ ಕಳಿಸ್ತೀನಿ ಇರು ಇದೆಲ್ಲ ವಿಡಿಯೋನ.
ಇಲ್ಲ, ಇನ್ ಮಿಕ್ಕಿದವರೆಲ್ಲ
ಏ ಹೋಗಯ್ಯ ಹೋಗಯ್ಯ ಹೋಗಯ್ಯ.
ಪಾವನ.
ಎಲ್ಲ ಮದ್ವೆಗೆ ಹೋಗ್ತೀನಿ ಅನ್ಬಿಟ್ಟು ಒನ್ ಅವರ್ ಬಂದಿದ್ಯಾ? ಏ ಏ ನಾವಿಲ್ಲಿ ಹೆಣ್ಣು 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 ಮುಸ್ಕಾಕಿ ಮುಸ್ಕ.
ಅವ್ರಿದ್ದಿದ್ರೆ ಆಗಂಗಿದ್ರೆ ಹಾಕ್ಬಿಡ್ತಾ ಇದ್ರು.
ಮದ್ವೆ ಹೆಣ್ಣು ಗಂಡು ಬಂದ್ರ ಅಲ್ಲ, ಹುಡುಗಿ ಬೇಡ, ಅವ್ರು ಬೇಡ.
ನೀವೇನ್ ಕೊಡ್ತಾ ಇರೋದು? ನೀವೇನ್ ಕೊಡ್ತೀರಾ ಗಂಡರು? ನಾವು ಹೆಣ್ಣು. ನಾವ್ ಎಣ್ಣೆ ಕೊಡ್ತಾ ಇಲ್ವಾ ಹೇಳ್ರಿ?
ಅಕ್ಕ, ಇನ್ನೊಂದ್ ಮಜ್ಜಿಗೆ ಅಂತ ಇಸ್ಕೊ.
ಬೆಂಗಳೂರು ಮನೆ ಜುಟ್ಟು ಪೂಜಾರಿ ಕೋಳಿ ಜುಟ್ಟು.
ಏ ಶಶಿ ಸರ್, ಶಶಿ ಸರ್, ಮಂಜುನಾಥ್ನ ಮುಂದೆ ಹಾಕೊಳ್ಳಿ, ಎಷ್ಟೊಂದು ಹಾಡು ಹೇಳ್ತಾನೆ.
ಸೊ ಹೀಗಿತ್ತು ನಮ್ಮ trip vlog. Thanks for watching, keep supporting.